ಹಾಯ್, ಹಲೋ, ಗುಡ್ ಮಾರ್ನಿಂಗ್, ಶುಭೋದಯ. ಇವತ್ತಿನ ನುಡಿ ಮುತ್ತು ಏನಪ್ಪ ಅಂತ ಅಂದರೆ, ಭಗವಂತ ನಮಗೆ ಹಲವಾರು ಪ್ರಾಣಿ ಪಕ್ಷಿಗಳ ಜೀವನ ಹೇಗೆ ನಡೆಸುತ್ತೋ ಅದನ್ನು ನೋಡಿ ನೀನು ಕಲ್ತ್ಕೋ ಅಂತ ಹೇಳ್ತಾ ಹೋಗ್ತಾನೆ. ಅದು ಹೇಗೆ ಅಂತ ನೋಡೋದಾದರೆ, ಹದ್ದು ಕಣ್ರಿ. ಈ ಹದ್ದು ಎಷ್ಟು ವಿಶೇಷನಪ್ಪ ಅಂತ ನೋಡೋದಾದರೆ ನಮ್ಮೆಲ್ರಿಗೂ ಗೊತ್ತು, ಹದ್ದು ಬಹಳ ವೇಗವಾಗಿ ಹಾರುತ್ತೆ, ಎತ್ತರದಲ್ಲಿ ಹಾರುತ್ತೆ. ಆದರೆ ಅದರ ಜೀವನ ಹೇಗಿರುತ್ತೆ ಅಂತ ಯಾರಾದರೂ ಯೋಚನೆ ಮಾಡಿದ್ದೀರಾ? ಅದು 70ರಿಂದ 80 ವರ್ಷ ಬದುಕುತ್ತೆ ಅದರ ಜೀವಿತಾವಧಿ. ಆದರೆ 40 ವರ್ಷ ತಲುಪಿದಾಗ ಆ ಹದ್ದಿಗೆ ತನ್ನ ಪುಕ್ಕಗಳೇ ಭಾರ ಆಗೋದಕ್ಕೆ ಶುರು ಆಗುತ್ತೆ. ಅಷ್ಟೇ ಅಲ್ಲ, ಅದರ ಉಗುರುಗಳೆಲ್ಲ ಸ್ವಲ್ಪ ಹೇಗೆ ಬೇಕೋ ಹಾಗೆ ಬೆಳ್ಕೊಂಡು ತನ್ನ ಆಹಾರವನ್ನು ತಾನೇ ಸರಿಯಾಗಿ ಬೇಟೆ ಆಡೋದಕ್ಕೆ ಆಗೋದಿಲ್ಲ. ಏಕೆ ಅಂದರೆ ಅದಕ್ಕೆ ಹಿಡಿತ ಸಿಕ್ಕೋದಿಲ್ಲ, ಗ್ರಿಪ್ ಸಿಕ್ಕೋದಿಲ್ಲ. ಅಷ್ಟೇ ಅಲ್ಲ, ಅದರ ಕೊಕ್ಕು ಏನಿದೆ ಅದು ಅಗತ್ಯಕ್ಕಿಂತ ಉದ್ದವಾಗಿ ಬೆಳೆದು ಆಹಾರವನ್ನು ಸಹ ಸೇವಿಸೋದಕ್ಕೆ ಆಗೋದಿಲ್ಲ. ಆ ಹದ್ದಿಗೆ ಎರಡೇ ಆಪ್ಷನ್ ಇರೋದು. ಒಂದು, ಆ ನೋವನ್ನು ಒಪ್ಪಿಕೊಂಡು 40ನೇ ವರ್ಷಕ್ಕೆ ಅದು ಮರಣವನ್ನು ಹೊಂದೋದು. ಆದರೆ ಹದ್ದು ವಿಶೇಷ ಯಾಕಾಗುತ್ತೆ ಗೊತ್ತಾ? ಅದು ಅದರ ಏನೆಲ್ಲ ನ್ಯೂನ್ಯತೆ ಇದೆ ಅದು ಯಾವುದನ್ನು ಒಪ್ಕೊಳ್ಳೋದಿಲ್ಲ ಕಣ್ರಿ. ಅದು ಎತ್ತರದ ಒಂದು ಜಾಗಕ್ಕೆ ಹೋಗುತ್ತೆ, ಹೋಗಿ ತನ್ನ ಪುಕ್ಕಗಳನ್ನು ತಾನೇ ತನ್ನ ಕೊಕ್ಕಿನಿಂದ ಕಿತ್ತು ಹಾಕ್ತಾ ಹೋಗುತ್ತೆ. ಹೆಚ್ಚು ಕಮ್ಮಿ ಅದರ ದೇಹದಲ್ಲಿ ಒಂದು ಪುಕ್ಕ ಇರೋದಿಲ್ಲ. ಹಾಗೂ ತನ್ನ ಉಗುರುಗಳಿಂದ ಆ ಬಂಡೆಗಳಿಗೆ ಸವರಿ ಸವರಿ ಅಂದರೆ ಉಜ್ಜಿ ಅದನ್ನು ಬಿದ್ದು ಹೋಗೋ ಹಾಗೆ ಮಾಡ್ಕೊಳ್ಳುತ್ತೆ. ಅದಕ್ಕಿಂತ ನೋವಿನ ಸಂಗತಿ ಏನು ಗೊತ್ತಾ? ತನ್ನ ಕೊಕ್ಕನ್ನೇ ಆ ಬಂಡೆಗೆ ಜಜ್ಜಿ ಜಜ್ಜಿ ಆ ಕೊಕ್ಕು ಬಿದ್ದು ಹೋಗೋ ಹಾಗೆ ಮಾಡ್ಕೊಳ್ಳುತ್ತೆ. ಅಂದರೆ ತನ್ನ ಏನೆಲ್ಲ ನ್ಯೂನತೆಗಳಿತ್ತೋ ಅದನ್ನೆಲ್ಲ ಅದು ಕಿತ್ತು ಹಾಕುತ್ತೆ. ಕಿತ್ತು ಹಾಕಿ ಒಂಟಿ ಜೀವನವನ್ನು ಮೂರು ತಿಂಗಳ ಕಾಲ ಅನುಭವಿಸುತ್ತೆ. ಆ ಅನುಭವಿಸಿದ ಮೇಲೆ ಹೊಸ ಜೀವನ ಶುರು ಆಗುತ್ತಲ್ಲ, ಅದು ಎಷ್ಟು ಸುಂದರವಾಗಿರುತ್ತಂತೆ ಗೊತ್ತಾ? ಮತ್ತು ಅದರ ರೆಕ್ಕೆಗಳು ಅಂದರೆ ಪುಕ್ಕದ ಸಹಾಯದಿಂದ ಹಗುರ ಆಗತ್ತೆ, ಹೊಸ ಉಗುರುಗಳು ಬರುತ್ತೆ, ಹೊಸ ಕೊಕ್ಕು ಬರುತ್ತೆ. ಇನ್ನೂ 30 ವರ್ಷಗಳ ಕಾಲ, ಅಂದರೆ 40 ವರ್ಷ ಆಗಿರುತ್ತಲ್ಲ, ಹೆಚ್ಚು ಕಮ್ಮಿ 30ರಿಂದ 40 ವರ್ಷಗಳ ಕಾಲ ಅದು ಆರಾಮಾಗಿ ಇನ್ನೊಬ್ಬರಿಗೆ ಡಿಪೆಂಡ್ ಆಗದ ಹಾಗೆ ಬದುಕ್ತಾ ಹೋಗುತ್ತೆ. ಯಾಕೆ ನಾನು ಈ ಹದ್ದಿನ ಕಥೆಯನ್ನೇ ಇವತ್ತು ಹೇಳಿದೆ ಅಂತ ಅಂದರೆ, ನಮ್ಮ ಜೀವನದಲ್ಲೂ ಅಷ್ಟೆ, ಕೆಲವು ನೋವುಗಳಿರ್ಬೋದು, ಸಾಂಸಾರಿಕ ಜೀವನದಲ್ಲಿ ತೊಂದರೆಗಳಿರಬಹುದು, ಅಥವಾ ನಮ್ಮ ದೇಹದಲ್ಲೇ ಕೆಲವು ರೋಗಗಳು ಮನೆ ಮಾಡ್ಕೋಬೋದು, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ನಾವು ಅದಕ್ಕೆ ಹೆದರದೆ ನಾವು ಸಂತೋಷವಾಗಿ ಸ್ವಲ್ಪ ದಿನಗಳ ಕಾಲ ಅದರ ಬಗ್ಗೆನೇ ಗಮನ ಕೊಟ್ಟು ಅದನ್ನು ಸರಿ ಮಾಡೋದ್ರಿಂದ ನಮ್ಮ ಉಳಿದ ಜೀವನ ಏನಿದೆ ಅದನ್ನು ನಾವು ತುಂಬ ಆರಾಮಾಗಿ ಹಾಗೂ ಸಲೀಸಾಗಿ ಕಳೀತಾ ಹೋಗ್ಬೋದು ಅಲ್ವಾ? ಯಾವುದೇ ಕಷ್ಟ ಇರಲಿ, ಭಗವಂತ ನಮಗೆ ಕೊಡೋದು ನಾವು ಇನ್ನಷ್ಟು ಮತ್ತಷ್ಟು ಪಕ್ವವಾಗೋದಿಕ್ಕೆ ವಿನಃ ನಮಗೆ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶ ಖಂಡಿತ ಅವನಿಗಿರೋದಿಲ್ಲ. ಹಾಗಾಗಿ ಯೋಚನೆ ಮಾಡಿ, ಕಷ್ಟ ಬಂದಾಗ ಹೆದರದೆ ಅದಕ್ಕೆ ಯಾವ ರೀತಿ ಪರಿಹಾರ ಹುಡುಕ್ಬೋದು ಅಂತ ಯೋಚನೆ ಮಾಡಿ. ಏಕೆಂದರೆ ಕಷ್ಟಗಳು ಮಂಜಿನ ಹಾಗೆ ಒಂದಲ್ಲ ಒಂದು ದಿನ ಕರಗತ್ತೆ ಕಣ್ರಿ. ಯೋಚನೆ ಮಾಡಿ. ಯಾಕೆ ಅಂದರೆ ಆ ಮೂಕ ಪಕ್ಷಿಯೇ ಅದರ ನೋವನ್ನು ಸಾಲ್ವ್ ಮಾಡ್ಕೊಳ್ಳುತ್ತೆ ಅಂತ ಅಂದಾಗ ಇನ್ನು ನಾವು ಮಾನವರು, ಅದರಲ್ಲೂ ಭಗವಂತನ ಮೇಲೆ ನಂಬಿಕೆ ಇಟ್ಟು ಎಲ್ಲ ಕಷ್ಟಗಳನ್ನು ಅವನಿಗೆ ಒಪ್ಪಿಸಿ ಕೇವಲ ನಮ್ಮ ಕರ್ಮಗಳನ್ನು ಮಾಡ್ತಾ ಹೋಗೋಣ. ಕರ್ಮ is nothing but ಕೆಲಸ. ನಮ್ಮ ಕೆಲಸವನ್ನು ಮಾಡ್ತಾ ಹೋಗೋಣ. ಖಂಡಿತವಾಗ್ಲೂ ಎಲ್ಲ ಕಷ್ಟಗಳು ಕರಗಿ ಒಂದಲ್ಲ ಒಂದೇ ದಿನ ಒಳ್ಳೆಯದಾಗೇ ಆಗುತ್ತೆ. ಏನಂತೀರಾ? ಯೋಚನೆ ಮಾಡಿ. Thank you.